shimoga ದಸರಾದಲ್ಲಿ ಭಾಗವಹಿಸಿದ್ದ ಆನೆ ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದೆ. ಬಾಲಣ್ಣ ಆನೆಯ ಬಲಕಿವಿ ಕತ್ತರಿಸಿದ್ದಾರೆ ವೈದ್ಯರು. ಗ್ಯಾಂಗ್ರೀನ್ ಸೋಂಕಿನಿಂದ ಪ್ರತಿನಿತ್ಯ ಬಾಲಣ್ಣ ಆನೆ ನರಕ ಯಾತನೆ ಅನುಭವಿಸ್ತಾ ಇತ್ತು. ಅರಣ್ಯ ಅಧಿಕಾರಿಗಳು ವೈದ್ಯರು ಮಾಡಿದಂತಹ ತಪ್ಪಿಗೆ ಬಾಲಣ್ಣ ಆನೆಯ ಬಲಕಿವಿ ಕತ್ತರಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಗ್ಯಾಂಗ್ರೀನ್ ಸೋಂಕಿನಿಂದಾಗಿ ಪ್ರತಿನಿತ್ಯ ನರಕ ಯಾತನೆ ಅನುಭವಿಸ್ತಾ ಇತ್ತು. ಬಾಲಣ್ಣ ಆನೆಯ ಬಲಕಿವಿ ವೈದ್ಯರು ಕತ್ತರಿಸಿದ್ದಾರೆ. ಸಕ್ಕರೆಬೈಲು ಆನೆ ಶಿಬಿರದಲ್ಲಿ ಇರುವಂತಹ ಬಾಲಣ್ಣ ಆನೆ ಕಿವಿ ಕತ್ತರಿಸಿದ್ದಾರೆ ವೈದ್ಯರು. shimoga ದಸರಾದಲ್ಲಿ ಈ ಆನೆ ಭಾಗವಹಿಸಿತ್ತು. ತೀವ್ರ ಅನಾರೋಗ್ಯದಿಂದ ಬಾಲಣ್ಣ ಆನೆ ಬಳಲ್ತಾ ಇತ್ತು. ಇನ್ನು ಕಿವಿ ಸಂಪೂರ್ಣವಾಗಿ ಕಪ್ಪಾಗಿ ಕೀವು ಕೂಡ ಸೋರ್ತಾ ಇತ್ತು. ಈ ಹಿನ್ನೆಲೆ ಆನೆಗೆ ತುರ್ತು ಚಿಕಿತ್ಸೆ ನೀಡಿದ್ದಾರೆ ವೈದ್ಯರು. ಇನ್ನು ಆನೆಯ ಜೀವಕ್ಕೆ ಯಾವುದೇ ಅಪಾಯ ಆಗಬಾರದು ಅಂತ ಈಗ ವೈದ್ಯರು ತುರ್ತು ಚಿಕಿತ್ಸೆ ಕೊಟ್ಟಿದ್ದಾರೆ. ಇನ್ನು ಬಾಲಣ್ಣ ಆನೆ shimoga ದಸರಾದಲ್ಲಿ ಭಾಗವಹಿಸಿತ್ತು. ಜನ ಕಣ್ತುಂಬಿಕೊಂಡಿದ್ರು. ಆ ವೈಭವವನ್ನ, ಸಡಗರ ಸಂಭ್ರಮವನ್ನ ಕಣ್ತುಂಬಿಕೊಂಡಿದ್ರು. ಆದ್ರೆ ಬಾಲಣ್ಣ ಆನೆಯ ಸುಂದರ ಕಿವಿಗಳು ಈಗ ಕಾಣೋದಕ್ಕೆ ಸಿಗಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, shimoga ದಸರಾದಲ್ಲಿ ಭಾಗಿಯಾಗಿದ್ದ ಬಾಲಣ್ಣ ಆನೆ ಕಿವಿ ಕತ್ತರಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಅಧಿಕಾರಿಗಳು ಮಾಡಿದಂತಹ, ವೈದ್ಯರು ಮಾಡಿದಂತಹ ನಿರ್ಲಕ್ಷ್ಯಕ್ಕೆ ಆನೆಗೆ ಈ ದುಸ್ಥಿತಿ ಬಂತ ಹೇಗೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಹೌದು ಸಂತೋಷ್, ಬಹಳ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದೇ ಅದು ಆ ಬಾಲಣ್ಣ ಅನ್ನೋ ಆನೆ shimoga ದಸರಾದಲ್ಲಿ ಭಾಗಿಯಾಗಿ ಸಾಕಷ್ಟು ಜನರ ಆಕರ್ಷಣೆಗೊಳಗಾಗಿತ್ತು. ಜೊತೆಗೆ ಸಾಕಷ್ಟು ಜನರ ಕಣ್ಣು ಕೂಡ ತುಂಬಿತ್ತು. ಅಷ್ಟು ಸುಂದರವಾಗಿದ್ದಂತಹ ಒಂದು ಆನೆ ಇದಾಗಿತ್ತು. ಇನ್ನು ಪ್ರಮುಖವಾಗಿ ಆನೆಗೆ ಕಾಲು ನೋವಾಗಿದ್ದಂತಹ ಒಂದು ಹಿನ್ನೆಲೆಯಲ್ಲಿ, ಅಂದ್ರೆ ದಸರಾಗೆ ಭಾಗಿಯಾಗ್ಲಿಕ್ಕಿಂತ ಮುಂಚೆ ಕಾಲು ನೋವಾಗಿರುತ್ತೆ. ಆ ಒಂದು ಕಾಲು ನೋವಿಗೆ ಇಂಜೆಕ್ಷನ್ ಅನ್ನು ಕೊಟ್ಟಿರ್ತಕ್ಕಂಥ ವೈದ್ಯರು ಒಂದು ರೀತಿ ಎಡವಟ್ಟನ್ನು ಮಾಡಿರ್ತಾರೆ. ಕಿವಿಯ ಭಾಗದಲ್ಲಿ ಇಂಜೆಕ್ಷನ್ ಕೊಟ್ಟಂತಹ ಸಂದರ್ಭದಲ್ಲಿ ಅಲ್ಲಿ ಸರಿಯಾಗಿ ಇಂಜೆಕ್ಟ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ಲಿಲ್ಲ. ಇದರಿಂದಾಗಿ ಅದು ಇನ್ಫೆಕ್ಷನ್ ಆಗುವ ಮುಖಾಂತರ ಅಲ್ಲಿ ಹೆಚ್ಚಿನದಾಗಿ ಗಾಯವಾಗಿತ್ತು. ಗಾಯವಾಗೋದ್ರ ಜೊತೆಗೆ ಆ ಒಂದು ಗಾಯದಲ್ಲಿ ಕೀವು ತುಂಬಿಕೊಂಡು ಅದು ಆ ಗ್ಯಾಂಗ್ರೀನ್ಗೆ ತಿರುಗಿದಂತಹ ಒಂದು ಸ್ಥಿತಿಗೆ ಆ ಒಂದು ಆನೆ ತಲುಪಿತ್ತು. ಜೊತೆಗೆ ಸಾವು ನಡುವಿನ ನಡುವೆ ಆ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಂತಹ ಆನೆಗೆ ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಮುಂದಾಯ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ವೈದ್ಯರ ಒಂದು ನಿರ್ಲಕ್ಷ್ಯತನ ಇರಬಹುದು, ಮಾವುತರ ನಿರ್ಲಕ್ಷ್ಯತನ ಇರಬಹುದು, ಜೊತೆಗೆ ಅಲ್ಲಿ ಅರಣ್ಯಾಧಿಕಾರಿಗಳೇನು ನಿರ್ಲಕ್ಷ್ಯವನ್ನ ಮಾಡಿದ್ರು ಈ ಒಂದು ಆನೆಗಳಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದಕ್ಕೆ. ಅಂದ್ರೆ ಶಿವಮೊಗ್ಗದ ಸಕ್ಕರೆಬೈಲು ಆನೆ ಶಿಬಿರದಲ್ಲಿ ಮಾಡಿದಂತಹ ಎಡವಟ್ಟಿಗೆ ಅದರ ಬಗ್ಗೆ ಕ್ರಮವನ್ನು ಕೂಡ ತೆಗೆದುಕೊಳ್ತೀವಿ ಅಂತ ಹೇಳಿ ಅರಣ್ಯ ಸಚಿವರು ಭರವಸೆಯನ್ನು ಕೂಡ ನೀಡಿದ್ರು ಒಂದು ಕಡೆ. ಈಗ ಆ ಒಂದು ಆನೆಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ. ಅದರಲ್ಲೂ ಕೂಡ ಏನು ಬೆಂಗಳೂರಿಗೆ ಶನಿವಾರ ಸಂಜೆ ಇದು ಹೆಚ್ಚಿನ ಚಿಕಿತ್ಸೆಗಾಗಿ ಶಿಫ್ಟ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿತ್ತು. ಅಲ್ಲಿ ವೈದ್ಯರ ತಂಡ ಈಗ ಆ ಒಂದು ಶಿಬಿರಕ್ಕೆ ಭೇಟಿಯನ್ನ ಅಂದ್ರೆ ಬೆಂಗಳೂರಿನಿಂದ ಬಂದಿದ್ದಂತಹ ವೈದ್ಯರ ಒಂದು ಆ ತಂಡ ಏನಿತ್ತು ಆ ಸಕ್ಕರೆಬೈಲಿನಲ್ಲಿ ಆನೆಗೆ ಈಗ ಚಿಕಿತ್ಸೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ತಜ್ಞ ವೈದ್ಯರಾದಂತಹ ಎತ್ತು ಜೊತೆಗೆ ಡಾಕ್ಟರ್ ರಮೇಶ್ ಅವರ ಒಂದು ನೇತೃತ್ವದಲ್ಲಿ ಐದು ಜನರ ಒಂದು ವೈದ್ಯರ ತಂಡ ಈಗ ಆನೆಯ ಕಿವಿಯನ್ನ ಕತ್ತರಿಸುವ ಮುಖಾಂತರ ಒಂದು ಚಿಕಿತ್ಸೆಯನ್ನು ಕೊಡ್ತಕ್ಕಂತ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಮೊದಲಿಗೆ ಆನೆ ದಸರಾ ಸಂದರ್ಭದಲ್ಲಿ ಎಷ್ಟು ಸುಂದರವಾಗಿ ಒಂದು ಅಗಲವಾದಂತಹ ಕಿವಿಗಳಿಂದ ಕಂಗೊಳಿಸ್ತಾ ಇತ್ತು, ಅದು ಈಗ ಒಂದು ರೀತಿ ತುಂಡರಿಸುವಂತಹ ತುಂಡರಿಸಿದಂತಹ ರೀತಿಯಲ್ಲಿ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಗಾಯವಾಗಿದ್ದಂತಹ ಒಂದು ಸ್ಥಳದಲ್ಲಿ ಚಿಕಿತ್ಸೆಯನ್ನು ಕೊಡುವ ಸಲುವಾಗಿ ಕಿವಿಯನ್ನ ಕತ್ತರಿಸುವಂತಹ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಹೀಗಾಗಿ ಅರ್ಧಕ್ಕಿಂತ ಕಡಿಮೆ ಕಿವಿಯನ್ನು ಈಗ ಬಾಲಣ್ಣ ಆನೆ ಹೊಂದಿರತಕ್ಕಂಥದ್ದು. ಇದು ಸಾಕಷ್ಟು ವನ್ಯ ಪ್ರೇಮಿ ವನ್ಯಜೀವಿ ಪ್ರೇಮಿಗಳಿಗೆ ಬೇಸರವನ್ನು ತರಿಸಿದೆ ಅಂತಲೂ ಕೂಡ ಹೇಳ್ಬಹುದು. ಸದ್ಯ ಈಗ ತೀವ್ರ ಅನಾರೋಗ್ಯವಾಗಿ ಅನಾರೋಗ್ಯದಿಂದ ಬಳಲ್ತಾ ಇದ್ದಂತಹ ಬಾಲಣ್ಣ ಆನೆಗೆ ಕಿವಿಯನ್ನ ಕತ್ತರಿಸಿ ವೈದ್ಯರು ಚಿಕಿತ್ಸೆಯನ್ನ ಮುಂದುವರಿಸಿರ್ತಕ್ಕಂಥದ್ದು. ಈಗ ಆನೆ ಚೇತರಿಸಿಕೊಳ್ಳುವಂತಹ ಒಂದು ಸ್ಥಿತಿಯಲ್ಲಿ ಇರತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಬಲಗಿವಿ ಸಂಪೂರ್ಣವಾಗಿ ಕಪ್ಪಾಗೋದ್ರ ಜೊತೆಗೆ ಅಲ್ಲಿ ಹುಳಗಳು ಕೂಡ ಕಾಣಿಸ್ಕೊಂಡಿದ್ವು, ಜೊತೆಗೆ ಕೀವು ಸೋರುವಂತಹ ಒಂದು ಸ್ಥಿತಿಯಲ್ಲಿ ಆನೆ ಇತ್ತು. ಹೀಗಾಗಿ ಆನೆಗೆ ತುರ್ತು ಚಿಕಿತ್ಸೆ ತುರ್ತು ಚಿಕಿತ್ಸೆಯನ್ನ ನೀಡಲಿಕ್ಕೆ ಶನಿವಾರ ಸಂಜೆ ಬೆಂಗಳೂರಿನ ತಂಡ ಆಗಮಿಸಿತ್ತು. ಈಗ ಆನೆಯ ಕಿವಿಯನ್ನ ಕತ್ತರಿಸಿ ಚಿಕಿತ್ಸೆಯನ್ನ ಮುಂದುವರಿಸಿರ್ತಕ್ಕಂಥದ್ದು. ವೈದ್ಯರ ತಂಡದಿಂದ ಈಗ ಆನೆ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಳ್ತಾ ಇದೆ ತನ್ನ ಆರೋಗ್ಯ ಸ್ಥಿತಿಯಲ್ಲಿ. ಸಂತೋಷ್.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ.